ಮತ್ತು ಈಗಾಗಲೇ ತಹಸೀಲ್ದಾರ್ ಹೇಳಿದಾಗೆ ನಾವೇನು 30,000 ಹಕ್ಕುಪತ್ರ ಐಡೆಂಟಿಫೈ ಮಾಡ್ತಾ ಇದ್ದೀವಿ, ಅದರಲ್ಲಿ 13,000 ಅತಿ ಹೆಚ್ಚು ಅಗೇನ್ ಹಾನಗಲ್ ತಾಲೂಕಿನಿಂದ ಆಗ್ತಾ ಇದೆ. ಇದೆಲ್ಲ ಪ್ರಕ್ರಿಯೆ ಪ್ರಾರಂಭದಲ್ಲಿದೆ. ವಿಶೇಷವಾಗಿ ಈಗಾಗಲೇ ಶಾಸಕರು ಕೇವಲ ಇವನು ಗುರುತು ಮಾಡೋದಷ್ಟೇ ಅಲ್ಲ, ನಾನು ಈಗಾಗಲೇ ಹೇಳಿದೆ ಎಲ್ಲಿ ನಮಗೆ ಸರ್ಕ್ಯುಲರ್ ಸಮಸ್ಯೆ ಬರ್ತಾ ಇತ್ತು, ಆಡಳಿತಾತ್ಮಕ ಅಂಡರ್ಸ್ಟ್ಯಾಂಡಿಂಗ್ ಸಮಸ್ಯೆ ಬರ್ತಾ ಇತ್ತು, ಅಲ್ಲಿ ಸಹ ಕ್ಲಾರಿಫಿಕೇಶನ್ ಕೊಡಿಸುವಂಥ ಕೆಲವು ಕೆಲಸವನ್ನು ಮಾಡಿದ್ದಾರೆ. ನಾವು ಹೊಸಪೇಟೆಗೆ ಆ ಬಸ್ಸಲ್ಲಿ ಜನರನ್ನ ಕಳಿಸ್ಬೇಕಾಗಿತ್ತು, ಫಲಾನುಭವಿಗಳನ್ನ. ಎಲ್ಲ ಕಡೆನೂ ಅಷ್ಟೇ, ಬಹಳ ಅಂದ್ರೆ ಬಹಳ ದೂರದಿಂದ ಬರುವಂಥ ಜಿಲ್ಲೆಗಳಿಂದ ಮಾತ್ರ, ಚಾಮರಾಜನಗರ, ಮೈಸೂರು ಕಡೆಯಿಂದ ಹಿಂದಿನ ದಿವಸ ಬಂದು ಹಾಲ್ಟ್ ಮಾಡಿದ್ರು. ಆದ್ರೆ ಹೊಸಪೇಟೆ ಸುತ್ತಮುತ್ತಲಿರುವಂಥ ಜಿಲ್ಲೆಗಳು ಬೆಳಗ್ಗೆ ನಾವು 4 ಗಂಟೆ, 5 ಗಂಟೆ, 6 ಗಂಟೆ, 7 ಗಂಟೆಯಿಂದ ಕಳಿಸಿದ್ದೇವೆ. ನಮ್ಮ ಶಾಸಕರು ಇಲ್ಲ ಬೇಡ, ನಮ್ಮವ್ರಿಗೆ ಹೋಗ್ಬಿಟ್ಟು ತೊಂದರೆ ಆಗ್ತದೆ, ಅವ್ರು ಆರಾಮ್ಸೆ ಹೋಗಲಿ ಅಂಥೇಳಿ ಅವ್ರ ಪಾಪ ಮುತುವರ್ಜಿ ವಹಿಸಿ ಗವಿಮಠದ ಶ್ರೀಗಳ ಜೊತೆ ಮಾತನಾಡಿಕೊಂಡು ವಿಶೇಷವಾಗಿ ಹಾನಗಲ್ಲಿಂದ ಹೋಗುವಂಥ ಫಲಾನುಭವಿಗಳಿಗೆ ಹಿಂದಿನ ದಿವಸನೇ ಹೋಗ್ಬಿಟ್ಟು ರಾತ್ರಿ ವಸತಿ ಮಾಡುವಂಥ ವ್ಯವಸ್ಥೆ ಮಾಡಿದರು. ಅಲ್ಲಿ ಅವ್ರು ಆರಾಮ್ಸೆ ಉಳ್ಕೊಂಡು ಊಟ ಮಾಡಿಕೊಂಡು ಬೆಳಗ್ಗೆ ಬೇಗನೆ ಎದ್ದು ರೆಡಿಯಾಗಿ 9 ಗಂಟೆಗೆ ಬೇರೆ ಯಾವ ಜಿಲ್ಲೆ ಲೋಕಲ್ ಹೊಸಪೇಟೆ ಕೊಪ್ಪಳ ಜಿಲ್ಲೆಯವರು ಯಾರು ಬಂದಿರಲಿಲ್ಲ. ಆ ಒಂದು ಕಾರ್ಯಕ್ರಮದಲ್ಲಿ ಪ್ರಥಮ ಏನು ಯಾರು ಫಸ್ಟ್ ಹೋಗಿದ್ದಪ್ಪ ಅಂತಂದ್ರೆ ಹಾನಗಲ್ ತಾಲೂಕಿನ ಫಲಾನುಭವಿಗಳು. ಮತ್ತು ವಿಶೇಷವಾಗಿ ಕ್ಯಾಪು ಬಹಳಷ್ಟು ಗೊತ್ತಿರಲಿ, ಯಾಕಂದ್ರೆ ಸುಮಾರು ಸಾವಿರಾರು ಬಸ್ಸುಗಳಿತ್ತು. ಕೆಲವೊಂದು ಬಸ್ಸುಗಳು ಅಲ್ಲೇ ಮಧ್ಯದಲ್ಲೇ ಅವ್ರು ಅಲ್ಲೇ ವೇಟ್ ಮಾಡಿ ಅಲ್ಲೇ ತಿಂಡಿ ತಿಂದು ಊಟ ಮಾಡ್ಕೊಂಡು ಹಂಗೆ ವಾಪಸ್ ಬಂದಾರೆ. ಅಂದ್ರೆ ಕಾರ್ಯಕ್ರಮಕ್ಕೆ ಬರಲೇ ಇಲ್ಲ ಅವರು. ಆದರೆ ನಮ್ಮ ಶಾಸಕರ ಒಂದು ಕಾಳಜಿಯಿಂದ ಕಾರ್ಯಕ್ರಮನೂ ಅಟೆಂಡ್ ಮಾಡಿದ್ವಿ ಮತ್ತು ರಾಜ್ಯದಲ್ಲೇ ಪ್ರಥಮ ತಾಲೂಕು, ಜಿಲ್ಲೆ ಬಿಡಿ ತಾಲೂಕಾಗಿ ಅಲ್ಲಿ ಹೋಗಿ ಅನುಕೂಲ ಆಯಿತು. ಮತ್ತು ಎರಡನೇ ಹಂತದಲ್ಲಿ ನಾವೇನು 13,000 ಹಕ್ಕುಪತ್ರ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾ ಇದ್ದೀವಿ, ಈಗ ಪ್ರಕ್ರಿಯೆ ನಡೀತಾ ಇದೆ. ಅದರಲ್ಲಿ ಅಳತೆ ಮಾಡಬೇಕಿತ್ತು ಮನೆ ಮನೆ, ವಿಶೇಷವಾಗಿ ನಮ್ಮ ಪ್ರೈವೇಟ್ ಲೈಸೆನ್ಸ್ ಸರ್ವೇಯರ್ಸಿಂದ ಮಾಡಿಸ್ಬೇಕು. ಯಾಕಂದರೆ ಅಷ್ಟು ಹಕ್ಕುಪತ್ರಗಳನ್ನು ನಮ್ಮ ಸರ್ಕಾರಿ ಭೂಮಾಪಕರಿಂದ ಮಾಡ್ಸೋಕೆ ಹೋದರೆ ಬಹಳ ಟೈಮ್ ಆಗ್ತದೆ. ತಮಗೆ ಗೊತ್ತಿದೆ, ಈಗ 2026 ಜನವರಿಯಿಂದ ಹೊಸದಾಗಿ ಜನಗಣತಿ ಪ್ರಾರಂಭ ಆಗ್ತದೆ ಕೇಂದ್ರ ಸರ್ಕಾರದ್ದು. ಸೊ ಜನಗಣತಿ ಪ್ರಾರಂಭ ಆಯಿತು ಅಂತಂದ್ರೆ ನಾವು ಯಾವುದೇ ಒಂದು ಗ್ರಾಮದ ಗಡಿಯನ್ನು ಬದಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಈ ಎಲ್ಲ ಕೆಲಸವನ್ನು ಈ ಡಿಸೆಂಬರ್ 31 ನಾವು ಮಾಡಬೇಕಾಗಿದೆ. ನಮಗೆ ಟೈಮ್ ಕೊರತೆ ಬಹಳ ಇದೆ. ಸೊ ಹೀಗಾಗಿ ನಾವು ವಿಲೇಜ್ ಅಕೌಂಟೆಂಟ್ ಮಾಡಿಸ್ಬೋದು, ಬಟ್ ಏನಾಗುತ್ತೆ, ನಿಖರವಾದ ಅಳತೆ ಸಿಗೋದಿಲ್ಲ, ಮತ್ತೆ ಗೊಂದಲ ಆಗ್ತದೆ. ಸರ್ವೇಯರ್ ಮಾಡಿದ್ರೆ ನಿಖರವಾದ ಒಂದು ಸ್ಕೆಚ್ ಇರ್ತದೆ, ಅಳತೆ ಕರೆಕ್ಟ್ ಇರ್ತದೆ. ನಾವು ಬಹಳಷ್ಟು ಸರ್ಕಾರಕ್ಕೊಂದು ಪ್ರಸ್ತಾವನೆ ಕಳಿಸಿದ್ವಿ, ಒಂದು ಏನಾದರೂ ಅಮೌಂಟನ್ನು ಕೊಟ್ಟು ಪ್ರೈವೇಟ್ ಲೈಸೆನ್ಸ್ ಸರ್ವೇಯರ್ಸಿಂದ ಮಾಡಿಸ್ಬೇಕು ಅಂತ. ಅದು ಪರಿಶೀಲನೆ ಹಂತದಲ್ಲಿದೆ.
ಆದರೆ ವಿಳಂಬ ಆಗ್ತದೆ ಅಂತ ಹೇಳಿ ನಾವು ಮತ್ತೆ ಮಾನ್ಯ ಶಾಸಕರಿಗೆ ಮನವಿ ಮಾಡಿದಾಗ ಮಾನ್ಯ ಶಾಸಕರು ಸ್ವಂತ ಹಣವನ್ನು ಕೊಟ್ಬಿಟ್ಟು ಈ ಸರ್ವೆ ಕೆಲಸವನ್ನು ಮಾಡಲಿಕ್ಕೆ ಬಹಳಷ್ಟು ನಮಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ನಾವು ಅಧಿಕಾರಿಗಳು ನಮ್ಮ ಕೆಲಸ ಮಾಡ್ತಾ ಇದ್ದೀವಿ, ಬಟ್ಟು ಈ ನೀತಿ ನಿಯಮಗಳ ಹೊರಗಡೆ ಏನಾದರೂ ನಮಗೆ ಸಮಸ್ಯೆ ಬಂದರೆ ಅನುಕೂಲ ಆಗಲಿಕ್ಕೆ ಮಾನ್ಯ ಶಾಸಕರು ನಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ನಿಂತಿದ್ದಾರೆ. ಹೀಗಾಗಿ ವಿಶೇಷವಾದಂಥ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ನಾನು ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಪರವಾಗಿ ಗೌರವಾನ್ವಿತ ಶಾಸಕರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ವಿಶೇಷವಾಗಿ ಹಾನಗಲ್ ಅನ್ನೋದು ಕೇವಲ ಬರೀ ಕಂದಾಯ ಗ್ರಾಮದಲ್ಲಿ ಮಾತ್ರ ಅಲ್ಲ, ಸರ್ಕಾರದ ಯಾವುದೇ ಯೋಜನೆ ಇರಲಿ ಅದರ ಲಾಭವನ್ನು ಪಡೆಯಲು ಮುಂಚೂಣಿಯಲ್ಲಿದೆ. ತಮಗೆಲ್ಲ ಗೊತ್ತಿರ್ಬೋದು, ಭೂ ಸುರಕ್ಷಣಾ ಕಾರ್ಯಕ್ರಮ ಅಂದರೆ ಕಂದಾಯ ದಾಖಲೆಗಳನ್ನು ಗಣಕೀಕರಣ ಮಾಡುವಂಥ ಕೆಲಸ ಹಾವೇರಿ ಜಿಲ್ಲೆಯಲ್ಲಿ ಮೊದಲು ತಾಲೂಕು ಯಾವುದು ಅಂತಂದರೆ ಹಾನಗಲ್ ಆಗಿದೆ. ಮತ್ತು ವಿಶೇಷವಾಗಿ ನಾವು ನಾಡ ಕಚೇರಿ ಮಟ್ಟದಲ್ಲಿ ಸಹ ಈ ದಾಖಲೆಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನೀವು ಮುಂಚೆ ಏನಾದರೂ ಒಂದು ಹಳೆದ್ದು ಉತ್ತಾರ ಅಥವಾ ಏನಾದರೂ ದಾಖಲೆಗಳು ಬೇಕು ಅಂತಂದರೆ ಬಹಳಷ್ಟು ತೊಂದರೆ ಆಗ್ತಾ ಇತ್ತು. ಈಗ ನಾವು ಆನ್ಲೈನಲ್ಲಿ ನೇರವಾಗಿ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಮತ್ತು ಜನರು ಸಹ ನೇರವಾಗಿ ಅವನ್ನ ವ್ಯೂ ಮಾಡುವಂಥ ಅವಕಾಶವೂ ಸಹ ಇದೆ. ಸೊ ಇಷ್ಟು ಇದುವಾದ್ದು. ಮತ್ತು ಇದ್ರ ಜೊತೆಗೆ ನಾವು ಜಮೀನುಗಳು ತಪ್ಪಾಗಿ ಏನಾದರೂ ಮೋಸ ಆಗಬಾರ್ದು ಅಂತೇಳಿ ಪ್ರತಿಯೊಂದು ಜಮೀನನ್ನು ಆಧಾರ್ ಜೋಡಣೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದೇವೆ. ಅದರಲ್ಲಿ ಸುಮಾರು 90%ಗಿಂತ ಹೆಚ್ಚು ನಾವು ಹಾನಗಲ್ ತಾಲೂಕು ಮತ್ತು ಜಿಲ್ಲೆಯಲ್ಲಿಯೂ ಸಹ ಈ ಆಧಾರ್ ಜೋಡಣೆಯನ್ನು ಮಾಡಿದ್ದೇವೆ. ಇದ್ರ ಜೊತೆಗೇ ನಮ್ಮ ದರ್ಖಾಸ್ತು ಕೊಡಿ ಹಿಂದೆ ಸರ್ಕಾರದಿಂದ ಏನು ಮಂಜೂರಾದ ಜಮೀನುಗಳಿದ್ವು ತಮ್ಮದೇ ಆದಂಥ ನಕ್ಷೆಯನ್ನು ಹೊಂದಿಲ್ಲ ಅವುಗಳಿಗೂ ಸಹ ನಕ್ಷೆಯನ್ನು ಕೊಡುವಂಥದ್ದು ಮತ್ತು ಪ್ರತ್ಯೇಕವಾದ ಪಹಣಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಆ ಬಗರ್ ಹುಕುಂ ಯಾರು ಸರ್ಕಾರಿ ಜಮೀನಲ್ಲಿ ಉಳುಮೆ ಮಾಡಿಕೊಂಡು ನಮ್ಮನ್ನು 57 ಅರ್ಜಿ ಹಾಕಿದ್ದಾರೆ, ಅವನು ಅಕ್ರಮ ಸಕ್ರಮ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ಶಾಸಕರು ವಿಲೇಜ್ ಅಕೌಂಟೆಂಟ್ನ ಹಿಡ್ಕೊಂಡು ನಮ್ಮ ಮಿನಿಸ್ಟರ್ವರೆಗೂ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಕೆಲವೊಂದು ತಾಂತ್ರಿಕ ಸಮಸ್ಯೆಗಳು ನಮಗಿದ್ದಾವೆ, ಅವರೇ ಖುದ್ದಾಗಿ ಓಡಾಡಿಕೊಂಡು ಅದನ್ನು ಬಗೆಹರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇದ್ರ ಜೊತೆಗೆ ಪೌತಿ ಆಂದೋಲನ ಬಹಳಷ್ಟು ತೀರ್ಕೊಂಡು ಹಾಗೆ 2-3 ತಲೆಮಾರುಗಳಾಗಿದೆ. ಭಾಳ ಕೆಲವೊಂದು ಜನ ಅವರು ವಾಸ ಮಾಡ್ಕೊಂಡಿಲ್ಲ ಅಂಥ ಕೆಲಸ ನಾವು ಪ್ರಾರಂಭ ಮಾಡಿದೆ. ಹೀಗೆ ಕಂದಾಯ ಇಲಾಖೆ ತಮಗೆಲ್ಲ ಗೊತ್ತಿದೆ, ವಿಶೇಷವಾದಂಥ ಇಲಾಖೆ, ನಾವು ಅದಕ್ಕೆ ಅದು ಮಾತ್ರ ಇಲಾಖೆ ಅಂತ ಕರಿತೇವೆ. ಅದರಲ್ಲಿಯೂ ಸಹ ರೈತರು ಮತ್ತು ಜನರ ಜೊತೆಗೆ ನೇರ ಸಂಬಂಧ ಇರುವಂಥ ಇಲಾಖೆ ಇದು. ಹೀಗಾಗಿ ಹಲವಾರು ಕಾರ್ಯಕ್ರಮಗಳು ನಮ್ಮ ರೈತರಿಗೆ, ನಮ್ಮ ಜನರಿಗೆ ಇದ್ದಾವೆ. ಅವುಗಳೆಲ್ಲ ಕಾರ್ಯಕ್ರಮಗಳ ಒಂದು ಅನುಷ್ಠಾನ ಹಾವೇರಿ ಜಿಲ್ಲೆಯಲ್ಲಿ, ಅದರಲ್ಲಿ ವಿಶೇಷವಾಗಿ ಒಬ್ಬ ಜಿಲ್ಲಾಧಿಕಾರಿಯಾಗಿ ಹೇಳ್ತಾ ಇದ್ದೇನೆ, ಹಾನಗಲ್ ತಾಲೂಕಿನಲ್ಲಿ ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಅದಕ್ಕೆ ಮುಖ್ಯ ಕಾರಣ ನಮ್ಮ ಶಾಸಕರ ಮಾರ್ಗದರ್ಶನ, ಹಾಗೆಯೇ ತಹಸೀಲ್ದಾರ್ ಇರ್ಬೋದು, ಮತ್ತು EO ಇರ್ಬೋದು, ನಮ್ಮೆಲ್ಲ ಸಿಬ್ಬಂದಿಗಳು VAOs ಇರ್ಬೋದು, PDOs ಇರ್ಬೋದು, ಮತ್ತು ನೋಂದಣಿ ಇಲಾಖೆ, ಸರ್ವೆ ಇಲಾಖೆ, ಅವರೆಲ್ಲರ ಸಹಕಾರದಿಂದ ಈ ಕಾರ್ಯ ಆಗ್ತಾ ಇದೆ. ಮತ್ತು ಈಗಾಗಲೇ ತಹಸೀಲ್ದಾರ್ ಮಾತನಾಡುವಾಗ ಕೇಳ್ತಾ ಇದ್ರು, ಕೆಲವೊಂದು ಜನ ಅವ್ರದ್ದೇ ನಾವು ಕೊಟ್ಟ ದಾಖಲೆ ನಮ್ಮ ಹತ್ರ ವಾಪಸ್ ತಗೊಂಡು ಬಂದರೆ ಇದು ನಾವೇ ಕೊಟ್ಟಿದ್ದೀವಿ ಅಂತ ಹೇಳಲಿಕ್ಕೆ ನಮ್ಮ ಹತ್ರ ಏನೂ ಆಧಾರ ಇರೋದಿಲ್ಲ. ಯಾಕಂದ್ರೆ ರೆಕಾರ್ಡ್ ಮೇಲೆ ಹುಡುಕಿದ್ರೆ ಸಿಗೋದಿಲ್ಲ. ಮತ್ತು ವಿಶೇಷವಾಗಿ ತಮಗೆ ಗೊತ್ತಿರಲಿ, ಕೆಲವೊಂದು ಕಂದಾಯ ಗ್ರಾಮಗಳು ನಾವು 94ರಲ್ಲಿ ಅಧಿಸೂಚನೆ ಹೊರಡಿಸಿದ್ವಿ, ಪ್ರಾಥಮಿಕ ಅಧಿಸೂಚನೆ. ಇವತ್ತೆಷ್ಟು 30 ವರ್ಷ ಅಂದರೆ ಒಂದು ತಲೆಮಾರು ಹೋಯಿತು, ಹೋದರೂ ನಾವು ಹಕ್ಕುಪತ್ರ ಕೊಡೋಕ್ಕಾಗಿಲ್ಲ. ಆದರೆ ಇವತ್ತು ನಾವು ಮೇದಲ್ಲಿ ಗುರುತಿಸಿದ್ದೇವೆ, ಈಗಾಗಲೇ ಹಕ್ಕುಪತ್ರ ಕೊಡುವಂಥ ಒಂದು ಹಂತಕ್ಕೆ ನಾವು ಬಂದು ತಲುಪಿದ್ದೇವೆ. ಮತ್ತು ವಿಶೇಷವಾಗಿ ಅವ್ರು ಹೇಳಿದ ಹಾಗೆ ಸುಮ್ಮನೆ ನಾವು ಕಾಗದದಲ್ಲಿ ಮಾತ್ರ ಮಾಡ್ತಾ ಇಲ್ಲ, ಅದನ್ನು ಡಿಜಿಟಲ್ ಮುಖೇನ ಮಾಡ್ತಾ ಇದ್ದೀವಿ. ನಾವು ಅದನ್ನು ಹಕ್ಕುಪತ್ರವನ್ನು ನೋಂದಣಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ ಮತ್ತು ಈ ಸ್ವತ್ತು ಮಾಡುವಂಥ ಕೆಲಸ ಮಾಡ್ತದೆ. ನೀವು ಯಾರಾದರೂ ಒಬ್ಬರು ಪಂಚಾಯತಿಗೆ ಹೋಗಿ ಈ ಸ್ವತ್ತು ತಗೊಲಿಕ್ಕೆ ಪ್ರಯತ್ನ ಮಾಡಿ, ಅದರ ಕಷ್ಟ ಏನು ಅಂತ ನಿಮ್ಗೆ ಗೊತ್ತಾಗ್ತದೆ. ಆದರೆ ಇಲ್ಲಿ ನಾವೇನೇ ಈ ಸ್ವತ್ತು ಮಾಡಿ ತಮಗೆ ಹಕ್ಕುಪತ್ರವನ್ನು ಕೊಡ್ತೇವೆ. ಹಕ್ಕುಪತ್ರ ಕೊಟ್ಟು ಈ ಸೇಲ್ ಡೀಡ್ ಮಾಡಿ, ಈ ಸ್ವತ್ತು ಮಾಡಿ ತಮಗೇನು ಪಂಚಾಯತಿ ಉತ್ತಾರ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಬಹಳ ಒಳ್ಳೆಯ ಕಾರ್ಯಕ್ರಮ. ಈಗೇನು ತಾವು ಸ್ಪಂದನೆ ಕೊಟ್ಟಿದ್ರಿ, ಇದೇ ರೀತಿ ತಮ್ಮ ಒಂದು ನಮಗೆ ಸಪೋರ್ಟ್ ಇತ್ತು ಅಂತಂದರೆ ಇನ್ನು ಕೆಲವೇ 2 ತಿಂಗಳಲ್ಲಿ ನಾವು ಮಾನ್ಯ ಏನು ಈಗ ಹೊಸಪೇಟೆಯಲ್ಲಿ 1 ಲಕ್ಷ ಖರ್ಚು ಮಾಡಿದ್ದಾರೆ, ಅಫ್ಕೋರ್ಸ್ ಬೇರೆ ಎಲ್ಲ ಜಿಲ್ಲೆಯಿಂದ ಖರ್ಚು ಮಾಡಿದ್ದಾರೆ. ನಾವು ಹಾವೇರಿ ಜಿಲ್ಲೆಯಲ್ಲಿ ಏಕಕಾಲಕ್ಕೆ 25,000 ಅಟ್ಲೀಸ್ಟ್, ನಮ್ಮದು 30,000 ಇದೆ, ಬಟ್ 25, ಯಾಕಂದರೆ ಕೆಲವೊಂದು ಸಮಸ್ಯೆಗಳು ಬಂದು ಅವೆಲ್ಲ ರಿಜೆಕ್ಟ್ ಆಗೋ ಚಾನ್ಸ್ ಇರ್ತದೆ. ಬಟ್ ಅಟ್ಲೀಸ್ಟ್ 25,000 ಹಕ್ಕುಪತ್ರಗಳನ್ನ ಏಕಕಾಲಕ್ಕೆ ಒಂದು ಕಾರ್ಯಕ್ರಮ ಮಾಡಿ ಕೊಡಬೇಕು ಅಂತ ನಾವು ಕನಸನ್ನು ಹಾಕೊಂಡಿದ್ದೇವೆ. ವಿಶೇಷ ನಮ್ಮ ಶಾಸಕರದ್ದು ಬಹಳ ಅದು ಆಶೆ ಇದೆ. ಈಗ ಆ ಕಾರ್ಯಕ್ರಮ ನಾವು ಮುಂದಿನದಲ್ಲಿ ಮಾಡ್ತೇವೆ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಿಶೇಷವಾಗಿ ಇವತ್ತು ಯಾರು ಹಕ್ಕುಪತ್ರವನ್ನು ಪಡ್ಕೊಂತೀರಿ, ತಮ್ಮೆಲ್ಲರೂ ಒಳ್ಳೆಯದಾಗಲಿ, ಬಂದಂಥವ್ರಿಗೆಲ್ಲ ಶುಭವಾಗಲಿ ಅಂತ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.